ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಈ ವಿಡಿಯೋ ಮಾಡ್ತಾ ಇರ್ತಕ್ಕಂಥದ್ದು ತುಂಬಾನೇ ಹತ್ರ ಇರ್ತಕ್ಕಂಥ ಒಂದು ಪಿತೃಪಕ್ಷದ ಮುಕ್ತಾಯ ಸಮಾರಂಭಕ್ಕಿಂತ ಮುಂಚೆ. ಯಾಕೆ ಈ ವಿಡಿಯೋ ಮಾಡ್ತಾ ಇದ್ದೀನಿ ಅಂತ ಕೇಳ್ಬೋದು. ತುಂಬಾ ಜನರಿಗೆ ಗೊತ್ತಿರುತ್ತೆ Pitru Paksha ಯಾಕೆ ಮಾಡ್ತಾರೆ ಅಂತ. ಆದರೂ ಕೂಡ ಕೆಲವೊಮ್ಮೆ ನಾವೇನ್ ಮಾಡ್ತೀವಿ, ಗೊತ್ತಿದ್ದೋ ಗೊತ್ತಿಲ್ಲದೇನೋ ಇದನ್ನ ಇಗ್ನೋರ್ ಮಾಡ್ಬಿಡ್ತೀವಿ. ಒಂದು ನೆನ್ಪಿಟ್ಕೊಳ್ಳಿ, ತುಂಬಾ ನೋವಿನಿಂದ ಈ ಮಾತನ್ನ ಹೇಳ್ತಾ ಇದ್ದೀನಿ. ತಂದೆ ತಾಯಿ ಹೊಟ್ಟೆಯಲ್ಲಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರು ಕೂಡ ತಪ್ಪದೇ ಈ ಪಿತೃಪಕ್ಷವನ್ನ ಮಾಡಬೇಕು. ಯಾವ ಜಾತಿ, ಮತ, ಭೇದ ಇವ್ಯಾವುದನ್ನು ತಲೆ ಕೆಡಿಸ್ಕೊಬೇಡಿ, ಪ್ರತಿಯೊಬ್ಬರು ಪಿತೃಪಕ್ಷವನ್ನು ಮಾಡಬೇಕು. ಯಾಕೆ ಮಾಡಬೇಕು ಅಂತಕ್ಕಂಥ ಒಂದು ಉದಾಹರಣೆ ಮೂಲಕ ಹೇಳ್ಬಿಡ್ತೀನಿ. ಯಾಕೆಂದ್ರೆ ಇವತ್ತು ನಾವು ಎಂಥ ಪರಿಸ್ಥಿತಿ ಇದೀವಿ ಅಂತ ಹೇಳಿದ್ರೆ, ಅದನ್ನ ಮಾಡಿದ್ರೆ ನನಗೇನು ಪ್ರಯೋಜನ ಇದೆ, ಅದರಿಂದ ನನಗೇನು ಲಾಭ ಅಂತ ಗೊತ್ತಾಗೋವರೆಗೂ ನಾವು ಅದನ್ನ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಮಾಡೋದು ಇಲ್ಲ. ಹಾಗಾಗಿ ದಯವಿಟ್ಟು ಯಾರು ಅನ್ಯಥಾ ಭಾವಿಸ್ಬೇಡಿ. ಇದನ್ನ ಒಂದು ಉದಾಹರಣೆ ಮೂಲಕ ಹೇಳ್ತಾ ಇದ್ದೀನಿ. ಕೃಷ್ಣ ಒಂದು ಇದನ್ನ ಹೇಳ್ತಾರೆ, ಅದನ್ನ ನಿಮ್ಗೆ ಹೇಳ್ತಾ ಇದ್ದೀನಿ. ಆ ಭಗವಂತ ಕೃಷ್ಣ ಕೂಡ, ನಾವೆಲ್ಲರೂ ಕೂಡ ಹುಟ್ಟಿರ್ತಕ್ಕಂಥವ್ರು ಸಾಯಲೇಬೇಕು. ಆ ಭಗವಂತನು ಕೂಡ ಒಂದು ಬಿಲ್ಲಿನ ಮೂಲಕ ಸಾಯ್ತಾನೆ ಶ್ರೀಕೃಷ್ಣ ಪರಮಾತ್ಮ. ಸೊ ಹಾಗಾಗಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಸಾವು ಇದ್ದೇ ಇದೆ. ಹಾಗಾಗಿ ಹುಟ್ಟಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ ನಾವು ಒಂದು ತುತ್ತು ಅನ್ನವನ್ನು ಹಾಕಬೇಕಾಗಿರ್ತಕ್ಕಂಥದ್ದು, ಅವ್ರ ಸತ್ತ ನಂತರ ಅನ್ನವನ್ನು ಹಾಕಬೇಕಾಗಿರ್ತಕ್ಕಂಥದ್ದು ನಮ್ಮ ಒಂದೆಲ್ಲ ಕರ್ತವ್ಯ ಆಗುತ್ತೆ. ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಅಂದ್ರೆ, ಕರ್ಣನ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಪ್ರಪಂಚದಲ್ಲಿ ಅವನಂತ ದಾನಸೂರ ಯಾರೂ ಇಲ್ಲ. ಆತ ಎಲ್ಲವನ್ನ ಕೊಟ್ಟು ಕೊನೆಗೆ ತನ್ನ ಪ್ರಾಣ ಹೋಗುತ್ತೆ ಅಂತ ಗೊತ್ತಿದ್ರು ಕೂಡ ತನ್ನ ವಜ್ರಾಯುಧವನ್ನು ಕೂಡ ಕೊಟ್ಟು ಆತ ಮೇಲ್ ಹೋಗ್ತಾನೆ. ಆತ ಮೇಲ್ ಹೋದಾಗ, ಅಂದ್ರೆ ಆತ ಸತ್ತ ನಂತರ ಇಂದ್ರದೇವ ಆತನಿಗೆ ಬರೀ ಚಿನ್ನ ಆಭರಣಗಳನ್ನ, ಬೇಡ ವಜ್ರ ವೈಡೂರ್ಯ ಇಂಥದ್ದೆಲ್ಲವನ್ನ ಕೊಡ್ತಾ ಇರ್ತಾನೆ. ತುಂಬಾ ನೋವಿನಿಂದ ಕರ್ಣ ಕೇಳ್ತಾನೆ, ಅಲ್ಲಯ್ಯ ಇಂದ್ರದೇವ, ನಿಮ್ಗೆ ಹೊಟ್ಟೆ ಹಸಿತಾ ಇದೆ, ಅದನ್ನ ಈ ವಜ್ರ ಕೊಡ್ತಕ್ಕಂಥ ವಜ್ರ ವೈಡೂರ್ಯ ಚಿನ್ನಾಭರಣಗಳು ತಗೊಂಡು ನಾನು ಏನ್ ಮಾಡ್ಲಿ ಅಂತ ಕೇಳ್ತಾನೆ. ಆಗ ಇಂದ್ರ ಹೇಳ್ತಾನೆ, ಕರ್ಣ, ನೀನ್ ದಾನಸುರ ಕರ್ಣ ಅಂತ ನನಗೆ ಗೊತ್ತು, ಜಗತ್ತಿಗೆ ಗೊತ್ತು. ನೀನು ಯಾವತ್ತೂ ಕೂಡ ನಿನ್ನ ಕುಟುಂಬದವರಿಗೆ ಅನ್ನವನ್ನ ಹಾಕಿದ್ದಿಲ್ಲ, ಎಲ್ಲ ಚಿನ್ನಾಭರಣಗಳನ್ನ ದಾನವನ್ನ ಕೊಟ್ಟಿದ್ಯಾ. ಹಾಗಾಗಿ ನಿನಗೆ ಇದನ್ನು ಬಿಟ್ಟು ನನಗೆ ಬೇರೆ ಕೊಡ್ತಕ್ಕಂಥ ಶಕ್ತಿ ಇಲ್ಲ ಅಂತ ಕೇಳ್ಕೊಳ್ತಾನೆ. ಹಾಗಾಗಿ ನಾನು ಮಾಡಿರ್ತಕ್ಕಂಥ ತಪ್ಪಿಗೆ ಒಂದು ಪರಿಹಾರವನ್ನು ಏನಾದರೂ ಕೊಡು ಅಂತ ಕೇಳಿದಾಗ ಇಂದ್ರದೇವ ಹೇಳ್ತಾನೆ, ಈ ಒಂದು ಪಕ್ಷ ಮಾಸದಲ್ಲಿ ಅಥವಾ ಈ ಒಂದು ಶ್ರಾದ್ದ ಮಾಡ್ತಕ್ಕಂಥ 15 ದಿವಸಗಳಲ್ಲಿ ನಿನ್ನ ಕುಟುಂಬದವ್ರು ಯಾರಾದ್ರೂ ನಿನಗೆ ಅನ್ನದಾನವನ್ನ ಮಾಡಿದ್ರೆ ಖಂಡಿತ ನಿನಗೆ ಅದರಿಂದ ಮುಕ್ತಿ ಸಿಗುತ್ತೆ ಅಂತ ಹೇಳ್ತಾರೆ. ಹಾಗಾಗಿ ನಾನು ಎಲ್ಲರಲ್ಲೇ ಕೇಳ್ಕೊಳ್ತಾ ಇದ್ದೀನಿ, ಕೇವಲ ವರ್ಷದಲ್ಲಿ ಆ ಭಗವಂತ ನೋಡಿ ಎಷ್ಟು ಬುದ್ಧಿವಂತ ಅಂತ ಹೇಳಿದ್ರೆ, ಒಂದು ದಿವಸ ಕೊಟ್ಬಿಟ್ರೆ ನಾವು ಯಾರು ಮಾಡಲ್ಲ ಅಂತ ಆ ಭಗವಂತನು ಗೊತ್ತು. ಹಾಗಾಗಿ 15 ದಿವಸ ಅಂದ್ರೆ ಹುಣ್ಣಿಮೆಯಿಂದ ಅಮಾವಾಸ್ಯೆವರೆಗೂ ಸಂಪೂರ್ಣವಾಗಿ 15 ದಿವಸ ಈ ಪಿತೃಪಕ್ಷಕ್ಕಾಗಿ ಅವಕಾಶವನ್ನ ಕೊಟ್ಟಿದ್ದಾನೆ. ಇದರಲ್ಲಿ ಯಾವತ್ತು ಸಾಧ್ಯವಾಗುತ್ತೆ ಅವತ್ತು ಒಂದು ದಿವಸ, ಅದರಲ್ಲೂ ಕೂಡ ಈ ಬಾರಿ ಅಂತೂ ಅದೃಷ್ಟ ದಿವಸಗಳು, ಕೊನೆಯ ದಿವಸಗಳು ಭಾನುವಾರ, ಅಂದ್ರೆ ಎಲ್ರಿಗೂ ರಜಾ ಇರುತ್ತೆ, ಶಾಲಾ ಮಕ್ಕಳಾದಿಯಾಗಿ ಕೆಲಸ ಮಾಡ್ತಕ್ಕಂಥವ್ರು ಎಲ್ರಿಗೂ ರಜಾ ಇರುತ್ತೆ. ಹಾಗಾಗಿ ಒಂದು ತುತ್ತು ನಿಮ್ಮ ಹಿರಿಯರಿಗೆ ಮೃಷ್ಟಾನ್ನ ಭೋಜನವನ್ನು ಮಾಡಿ ಅಂತ ಹೇಳ್ತಾ ಇಲ್ಲ, ಒಂದು ಅನ್ನ, ಒಂದು ಸಾರು, ಒಂದು ಪಾಯಸವನ್ನು, ಯಾವುದೋ ಒಂದು ಸ್ವೀಟನ್ನು ಮಾಡಿ ಅವರಿಗೆ ಒಂದು ಮಡಿಯಿಂದ ನೈವೇದ್ಯವನ್ನ ಮಾಡಿ, ಆಕಳಿಗೆ ಕೊಡ್ತೀರಿ ಅಂದ್ರೆ ಆಕಳಿಗೆ ಕೊಡಿ, ಮೇಲ್ಗಡೆ ಕಾಗೆ ಕೊಡ್ತೀರಿ ಅಂದ್ರೆ ಕಾಗೆ ಕೊಡಿ, ಇಲ್ಲ ಹರಿತಕ್ಕಂಥ ನದಿಗೆ ಬಿಡ್ತೀರಿ ಅಂದ್ರೆ ಬಿಟ್ಬಿಡಿ, ಒಂದು ಶ್ರಾದ್ದವನ್ನು ಮಾಡಿ ಪುಣ್ಯವನ್ನು ಕಟ್ಕೊಳ್ಳಿ. ಯಾಕೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ ಮತ್ತೆ ಇನ್ನೊಮ್ಮೆ ಹೇಳ್ತೀನಿ, ನಾವು ಸತ್ತ ನಂತರ ಏನ್ ಮೇಲ್ ಹೋಗಿರ್ತಾರಲ್ವ ನಮ್ಮ ಹಿರಿಯರು ಎಲ್ಲರೂ ಕೂಡ, ಅವರು ಅಲ್ಲಿ ಆ 15 ದಿವಸಗಳ ಕಾಲ ನಮ್ಮ ಮನೆಯ ಸುತ್ತಮುತ್ತ ಸುತ್ತಾಡ್ತಾ ಇರ್ತಾರಂತೆ. ಈ ಕುಟುಂಬದವರು ನನಗೆ ಏನಾದ್ರು ಒಂದು ತುತ್ತು ಅನ್ನವನ್ನು ನೀಡಬಹುದಾ ಅಂತೇಳಿ. ಅದ್ರ ಜೊತೆಗೆ ಇನ್ನೂ ಒಂದು ವಿಚಾರ ನೆನ್ಪಿಟ್ಕೊಳ್ಳಿ, ಈ ಒಂದು 15 ದಿನಗಳಲ್ಲಿ ಯಾವತ್ತಾದ್ರೂ ಒಂದು ದಿವಸ ನಾವು ನೀಡ್ತಕ್ಕಂಥ ಆ ಅನ್ನ, ಆ ಒಂದು ಏನು ಪಿತೃಪಕ್ಷದ ಪಿತೃ ಪಿಂಡ ಪ್ರದಾನ ಇರುತ್ತೆ, ಅದು ಆ ಎಲ್ಲ ಹಿರಿಯರಿಗೆ ಮೋಕ್ಷವನ್ನು ಕೊಡುತ್ತೆ. ಒಂದನೇ ಪಾಯಿಂಟ್. ಎರಡನೇದು, ಅವ್ರಿಗೆ ಸತ್ತ ನಂತರ ಕೂಡ ನೆಮ್ಮದಿ ಇಲ್ಲ. ನಾವಿಲ್ಲಿ ಕಷ್ಟಪಡ್ತಾ ಇದ್ರೆ ನಮ್ಮ ಆರ್ಥಿಕವಾಗಿ ಏಳಿಗೆ ಆಗ್ತಾ ಇಲ್ಲ, ನಾವು ಕೆಲಸ ಕಾರ್ಯಗಳಾಗಲ್ಲ, ಒಂದು ಮದುವೆ ಮುಂಜಿಗಳಾಗ್ತಾ ಇಲ್ಲ ನಮ್ಮ ಕುಟುಂಬದಲ್ಲಿ ಅಂತ ಯಾರೆಲ್ಲ ನರಳುತ್ತಾ ಇದ್ದೀರಿ, ಅದಕ್ಕೆ ಆ ಪಿತೃಶಾಪ ಕಾರಣವಾಗಿರುತ್ತೆ. ಆ ಪಿತೃಶಾಪದಿಂದ ನೀವು ಮುಕ್ತರಾಗಬೇಕು ಅಂತ ಹೇಳಿದ್ರೆ ಆ ಪಿತೃಗಳು ನಮಗೋಸ್ಕರ ಏನಾದರೂ ಭಗವಂತನಲ್ಲಿ ಕೇಳ್ಕೋಬೇಕು ಅಂತ ಹೇಳಿದ್ರೆ ನೀವು ಆ ಪಿತೃಗಳಿಗೆ ಒಂದು ತುತ್ತು ಅನ್ನವನ್ನು ನೀಡಬೇಕು. ಆಗ ಆ ಭಗವಂತನ ಹತ್ರ ಆ ಪಿತೃಗಳು ಕೇಳ್ಕೊಳ್ತಾರಂತೆ, ನನ್ನ ಕುಟುಂಬದವರು ಕಷ್ಟದಲ್ಲಿದ್ದಾರೆ, ನನ್ನ ಒಂದು ಕುಟುಂಬ ಕಷ್ಟದಲ್ಲಿದೆ, ಆ ಕುಟುಂಬದವ್ರಿಗೆ ಸಹಾಯ ಮಾಡೋ ಭಗವಂತ ಅಂತ ಹೇಳಿ ಆ ಭಗವಂತನಲ್ಲಿ ಕೇಳ್ಕೊಳ್ತಾರಂತೆ. ಏಕೆಂದ್ರೆ ನಾವು ದೂರದಿಂದ ಹೇಳ್ತಕ್ಕಂಥ ಭಗವಂತನ ಕೇಳ್ತಾನೋ ಇಲ್ಲೋ ಗೊತ್ತಿಲ್ಲ, ಆದ್ರೆ ಆ ಏನು ನಮ್ಮನ್ನ ಅಗಲಿರ್ತಕ್ಕಂಥ ಹಿರಿಯರಿಗೆ ಎಲ್ಲರೂ ಕೂಡ ಭಗವಂತ ಕೇಳೇ ಕೇಳ್ತಾನೆ, ಆಶೀರ್ವಾದವನ್ನು ಮಾಡ್ತಾನೆ. ಹಾಗಾಗಿ ದಯವಿಟ್ಟು ಮತ್ತೊಮ್ಮೆ ಎಲ್ಲರಲ್ಲೇ ಕೈ ಮುಗಿದು ಕೇಳ್ಕೊಳ್ತೀನಿ, ಯಾರು ಅನ್ಯತಾ ಭಾವಿಸದಿರೋರಿಗೆ, ಯಾರೆಲ್ಲ ಪಿತೃಪಕ್ಷವನ್ನ ಮಾಡಿಲ್ಲ, ದಯಮಾಡಿ 1 ಗಂಟೆ 2 ಗಂಟೆ ಟೈಮ್ ಮಾಡಿಕೊಂಡು ಈ ನಿಮ್ಮೆಲ್ಲ ಹಿರಿಯರಿಗೆ ಒಂದು ತುತ್ತು ಅನ್ನವನ್ನ ಹಾಕೋದ್ರ ಮೂಲಕ ಅವರೆಲ್ಲರಿಂದ ಋಣಮುಕ್ತರನ್ನಾಗಿ ಮಾಡಿ, ಅವ್ರಿಗೆ ಒಳ್ಳೆಯದನ್ನ ಮಾಡಿ, ಅವ್ರಿಗೆ ಶಾಂತಿಯನ್ನ ಕೊಡಿ, ನೀವು ಕೂಡ ಯಶಸ್ವಿಯಾಗಿ ಜೀವನದಲ್ಲಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.